ಸುಮಾರು ನಡ್ಕೊಂಬರ್ತಕ್ಕಂಥ ಶ್ರೀ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಲಕ್ಷ ದೀಪೋತ್ಸವನ ಇವತ್ತು ನಾವೆಲ್ಲ ಊರಿನ ಗ್ರಾಮಸ್ಥರು, ಎಲ್ಲ ಮುಖಂಡರು ಮತ್ತು ಏನಿರ್ತಕ್ಕಂಥ ದೇವಸ್ಥಾನ ಟ್ರಸ್ಟಿಗಳು ಎಲ್ಲ ಸಮೇತವಾಗಿ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಸುಮಾರು 800 ವರ್ಷ ಇತಿಹಾಸ ಇರ್ತಕ್ಕಂಥ ನಮ್ಮ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ವರ್ಷ ಸಹಿತ ಈ ಸಲ ಲಕ್ಷಾಂತರ ಜನ ಸೇರಿ ಇವತ್ತು ಲಕ್ಷ ದೀಪೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಆ ಸ್ವಾಮಿ ವೀರಭದ್ರ ಸ್ವಾಮಿ ಎಲ್ಲ ಈ ತಾಲೂಕಿನ, ಈ ರಾಜ್ಯದ ಜನತೆಗೆ ಸಕಲ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಆ ಭಗವಂತನ ಬೇಡ್ಕೋತೀನಿ. ಈ ರೀತಿ ಮುಂದಿನ ದಿನಗಳಲ್ಲಿ ಮಳೆ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ನಾನು ಆ ಭದ್ರಕಾಳಿ ಸ್ವಾಮಿ ವೀರಸ್ವಾಮಿ ಕರುಣೆಯಿಂದ ಬೇಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಅನಾದಿ ಕಾಲದಲ್ಲೂ ಚೋಳರ ಕಾಲದಿಂದಲೂ ನಮ್ಮ ಶ್ರೀ ವೀರಭದ್ರ ಸ್ವಾಮಿ ವೀರನಗುಡಿ ನೆಲೆಯೂರಿ ಮತ್ತು ಸಕಲ ಭಕ್ತಾದಿಗಳ ತಂದಿಂದ ನಮ್ಮ ತಂದೆಯವರು ದಿವಂಗತ ವೀರನಗೌಡರ ಕಾಲದಿಂದ ಇದು ನಮ್ಮ ಜೀರ್ಣೋದ್ಧಾರ ಮಾಡಿದ್ವಿ. ಮತ್ತು ಊರಿನ ಸಹಕಾರ, ಭಕ್ತಾದಿಗಳ ಸಹಕಾರ ಮತ್ತು ದಿನೇ ದಿನೇ ನಮ್ಮ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಜೊತೆ ದೇವರ ಆಶೀರ್ವಾದ ತಗೊತಾ ಇದ್ದಾರೆ. ನಮ್ಮ ವೀರಭದ್ರ ಸ್ವಾಮಿ ಆಶೀರ್ವಾದ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಳ್ಳೆಯದಾಗಿದೆ ಮತ್ತು ನಿತ್ಯ ದಾಸೋಹ ನಡೆಸ್ಕೊಂಡು ಬಂದು ಈ ಕ್ಷೇತ್ರವನ್ನು ಒಳ್ಳೆ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ತಾಲೂಕಿನಲ್ಲದೆ ಇಡೀ ನಮ್ಮ ರಾಜ್ಯದಲ್ಲೇ ನಾವು ಒಂದೇ ಪುಣ್ಯಕ್ಷೇತ್ರ ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ಸೌಕರ್ಯಗಳು ಒದಗಿಸಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ವಸತಿ ಸೌಕರ್ಯ ಮತ್ತು ಇಲ್ಲಿ ಅನ್ನದಾಸೋಹ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಹೆಚ್ಚಿಗೆ ಮಾಡೋದಕ್ಕೆ ನಮ್ಮ ಮಾಜಿ ಶಾಸಕ ಜಯರಾಮಣ್ಣವ್ರ ಸಹಕಾರ ಬಹಳ ಇದೆ. ಮತ್ತು ನಮ್ಮ ಟ್ರಸ್ಟಿಗಳಾದಂಥ ನಮ್ಮ ಚಿಕ್ಕಪ್ಪರು ವಿ ಪುಟ್ಟಸ್ವಾಮಿಯವರು, ಟಿ.ಎಲ್. ಶಿವರುದ್ರಯ್ಯನವರು, Virannanagudi ನಮ್ಮ ಊರಿನ ನಿವಾಸಿಗಳಾದ ರಾಮಣ್ಣ ಅವರು, ರಮೇಶು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಊರಿನ ಜನಪ್ರತಿನಿಧಿಗಳು ನಮಗೆಲ್ಲ ಸಹಕಾರ ಕೊಡ್ತಿದ್ದಾರೆ. ಅದೇ ಥರ ನಾವು ಸಹಕಾರ ತಗೊಂಡು ಭಕ್ತಾದಿಗಳ ಸಹಾಯದಿಂದಲೇ ನಾವು ಇವತ್ತು ದಿವಸ ಒಂದು ಟ್ರಸ್ಟ್ ಮಾಡಿ ದೇವಸ್ಥಾನ ನಡೆಸ್ಕೊಂಡು ಹೋಗ್ತೇವೆ. ನಾವು ಯಾವುದೇ ಮುಜರಾಯಿ ಇಲಾಖೆಯಿಂದ ಏನು ಸಹಕಾರ ತಗೊಂಡಿಲ್ಲ. ಭಕ್ತಾದಿಗಳ ಸಹಕಾರದಿಂದಲೇ ನಾವು ದೇವಸ್ಥಾನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಕಾರ್ತಿಕ ಸೋಮವಾರದಿಂದ ಅತಿರುದ್ರ ಹೋಮ ಮತ್ತು ರುದ್ರಾಭಿಷೇಕ ಮತ್ತು ಷೋಡಶೋಪಚಾರ ಪೂಜೆಗಳಿಂದ ನೆರವೇರಿದೆ. ಇದು ಬಹಳ ಪುಣ್ಯವಾದ ಕ್ಷೇತ್ರ. ಪ್ರಸನ್ನ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿ ಇರತಕ್ಕಂಥ ಕ್ಷೇತ್ರ ಇದು. ಗಂಗಾಧರೇಶ್ವರ ಇದ್ದಾರೆ, ಗಣಪತಿ ಇದ್ದಾರೆ, ನವಗ್ರಹಗಳಿದ್ದಾರೆ. ಎಲ್ಲ ಸಕಲ ದೇವತೆಗಳಿಗೂ ಇವತ್ತು ಕಾರ್ತಿಕ ಸೋಮವಾರದ ಪ್ರಯುಕ್ತ ಷೋಡಶೋಪಚಾರ ಪೂಜೆಗಳು ನೆರವೇರಿದೆ. ಆದ್ರಿಂದ ಭಕ್ತಾದಿಗಳಿಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಎಲ್ಲ ಜನರು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಅಂತ ಆಶೀಸ್ ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಸರ್, ಇದು ಯಾವ ಕಲರ್
ಇದು ಬಹಳ ಹಿಂದಿನ ಚೋಳರ ಕಾಲದ ಪ್ರತಿಷ್ಠಾಪನೆ ಅಂತಾರೆ. ಇದು ಬಹಳ ಸತ್ಯವಾದ ದೇವರು, ನಂಬಿದವ್ರನ್ನ ಕೈ ಬಿಡೋದಿಲ್ಲ.
ಸರ್, ಇವತ್ತು
ನಡ್ಕೊಂಡ್ ಬಂದಿದೆ. ಈಗ ಒಂದು 25-30 ವರ್ಷದಿಂದ ಈ ತರ ಅದ್ದೂರಿಯ ಇದು ವಿಜೃಂಭಣೆಯಿಂದ ನಡೆಸ್ತಾ ಇದೆ.
ಸರ್, ಯಾವ ಜಿಲ್ಲೆಗಳಿಂದ ಬರ್ತಾರೆ ಭಕ್ತಾದಿಗಳು? ಯಾವ
ಇದು Gubbi ತಾಲೂಕು, ತುಮಕೂರು ತಾಲೂಕು, ಬೆಂಗಳೂರು ಎಲ್ಲ ಜಿಲ್ಲೆಗಳಿಂದಲೂ ಬರ್ತಾರೆ.
ಇನ್ನು ಹೇಳ್ಬೇಕು ಅಂದ್ರೆ ರಾಜ್ಯ ಮಟ್ಟದಿಂದ ಎಲ್ಲ ಬರ್ತಾ ಇದ್ದಾರೆ, ರಾಜ್ಯದ ನಾನಾ ಮೂಲೆಗಳಿಂದ ಬರ್ತಾ ಇದ್ದಾರೆ.
ಎಲ್ಲರೂ ಬರ್ತಾ ಇದ್ದಾರೆ, ರಾಜ್ಯ ಮಟ್ಟದಿಂದ ಎಲ್ಲರೂ ಬರ್ತಾರೆ. ಇದು ಬಹಳ ಭಕ್ತಾದಿಗಳು ತುಂಬಾ ಜನ ಇದ್ದಾರೆ.